ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಆರೋಗ್ಯದ ಒಂದು ಪಾನೀಯ ಸ್ನೇಹಿತರೆ, ಗೌತಿ ಚ ಕೇಳಿದ್ದೀರಾ? ಇಲ್ಲ. ನಿಂಬೆ ಹುಲ್ಲು ಕೇಳಿದ್ದೀರಾ? ಕೇಳಿಲ್ಲ. ಮಜ್ಜಿಗೆ ಹುಲ್ಲು ಕೇಳಿದ್ದೀರಾ? lemongrass ಕೇಳಿದ್ದೀರಾ? ನೋಡಿರಿ, ಇದೇ lemongrass ಎಷ್ಟು ಒಳ್ಳೆಯದು ಅಂದರೆ ಆರೋಗ್ಯಕ್ಕೆ ಸ್ನೇಹಿತರೆ, ಅದ್ಭುತವಾದಂತಹ ರುಚಿ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೇಗೆ ಮಾಡೋದೇನು ನೋಡೋಣ ಬನ್ನಿ. ಸ್ಟವ್ ಹಚ್ಚಿದ್ದೆ. ಸ್ಟವ್ ಹಚ್ಚಾದಮೇಲೆ ಒಂದು 3 ಗ್ಲಾಸಷ್ಟು ನೀರನ್ನು ನಾನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. 3 ಗ್ಲಾಸಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಅದು ಚೆನ್ನಾಗಿ ನೀರು ಕಾಯಬೇಕು. ಅಷ್ಟರಲ್ಲಿ ಈ lemongrass ಅಂದರೆ ಮಜ್ಜಿಗೆ ಹುಲ್ಲನ್ನ ಚೆನ್ನಾಗಿ ತೊಳ್ಕೊಬೇಕು. ಆಮೇಲೆ ಸ್ವಲ್ಪ ಶುಂಠಿ, ಅದನ್ನು ಸ್ವಲ್ಪ ಜಜ್ಜಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ನೀರು ಅಂದರೆ ಅದರದ್ದು ಅಂಶನ ಹೊರಗೆ ಹಾಕುತ್ತೆ ಶುಂಠಿ ಮತ್ತು ಲೆಮನ್ ಗ್ರಾಸ್ದು. ಹಾಗಾಗಿ ಈ ಮಜ್ಜಿಗೆ ಹುಲ್ಲು ನೋಡಿ ಈ ರೀತಿ ಕುದ್ದು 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 ಚೆನ್ನಾಗಿ ಆ ನೀರನ್ನು ಈ ಕಲರ್ ಬರ್ಸ್ಬಿಡುತ್ತೆ ಸ್ನೇಹಿತರೆ. ನಿಜ ಹೇಳ್ತೀನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾರಿಗಾದರೂ ಪೈಲ್ಸ್ ಇದ್ದರೆ, ಪಿಸ್ತೂಲ ಇದ್ದರೆ, ಮತ್ತು ನರ ದೌರ್ಬಲ್ಯ, ವೀಕ್ನೆಸ್ ಅಂತೀವಲ್ವ, ಅದಿದ್ದರೆ, ನೆಗಡಿ, ಶೀತ, ಕೆಮ್ಮು, ಜ್ವರ, ಗಂಟ್ಲು ನೋವು, ಹೀಗೆ ಅನೇಕ ರೀತಿಯ ಕಾಯಿಲೆಗೆ ರಾಮಬಾಣ ಸ್ನೇಹಿತರೆ. ಆರೋಗ್ಯ ದೃಷ್ಟಿಯಲ್ಲಿ ಈ ಪಾನೀಯ ನಿಜವಾಗ್ಲೂ ಎಲ್ಲೋ ಒಂದು ಕುಂಡದಲ್ಲಿ, ಪಾಟಲ್ಲಿ ಸಣ್ಣದಾಗಿ ಹಾಕಿದ್ರೆ ಎಷ್ಟು ದಟ್ಟವಾಗಿ ಬೆಳೆಯುತ್ತೆ ಗೊತ್ತಾ? ಅಲ್ಲಿ ಮತ್ತು ಇನ್ನೊಂದು ದಟ್ಟವಾಗಿ ಬೆಳೆಯುತ್ತೆ ಅಂದ ತಕ್ಷಣವೇ ಅದು ಹಾವು ಬರುತ್ತೆ, ಅದನ್ನು ಹಾವನ್ನು ಬರ್ದಿಲ್ದಂಗೆ ಕಾಪಾಡುತ್ತೆ ಸ್ನೇಹಿತರೆ. ಆರೋಗ್ಯಕ್ಕೆ ಒಳ್ಳೆಯದಲ್ದಿರೆ ವಾಸ್ತು ಪ್ರಕಾರ ಮನೆ ಮುಂದೆ ಇಟ್ಟರೂ ತುಂಬಾ ಒಳ್ಳೆಯದು. ಜೊತೆಗೆ ಹಾವು ಯಾವುದು ಬರೋದಿಲ್ಲ ಸ್ನೇಹಿತರೆ. ಇವಾಗ ಚೆನ್ನಾಗಿ ಕುದ್ದಾಗಿದೆ, ಇದು ಅಂಶ ಎಲ್ಲ ನೀರಿಗೆ ಸೇರಿದೆ. ಇವಾಗ ನಾನು ಸೋಸ್ಕೊಳ್ತೀನಿ ಸ್ನೇಹಿತರೆ. ಇದನ್ನು ಬಿಸಿ ಸ್ವಲ್ಪ ಉಗುರು ಬೆಚ್ಚಾಗೆ ಇದ್ದರೆ ಚೆಂದ, ತುಂಬ ಬಿಸಿ ಯಾರೂ ಕುಡಿಯಲ್ಲ ಗೊತ್ತು. ನಿಮಗೆ ಬೇಕಾದರೆ ನೀವು ಇದನ್ನು ಹಾಕ್ಕೋಬೋದು, ಜೇನುತುಪ್ಪ ಹಾಕ್ಕೋಬೋದು. ಬೆಲ್ಲ ಹಾಕ್ಕೊಳ್ತಾರೆ, ಬೇಕಿಲ್ಲ ಅನಿಸುತ್ತೆ. ಅದು ಕುಡಿತಾ ಇದ್ರೆ ಆ ಪರಿಮಳ, ಆ ರುಚಿನೇ ಬೇರೆ ಇರುತ್ತೆ ಸ್ನೇಹಿತರೆ. ನಮಗೆ ಏನು ಜೇನುತುಪ್ಪ ಹಾಕ್ಕೋಬೇಕು, ಬೆಲ್ಲ ಹಾಕ್ಕೋಬೇಕು ಅನ್ನೋದು ಇರಲ್ಲ, ಹಾಗೆ ಕುಡಿಬೋದು. ಅರ್ಲಿ ಮಾರ್ನಿಂಗ್ ಕುಡಿದು ನೋಡಿ, ಮೋಷನೆಲ್ಲ ನೀಟಾಗಾಗುತ್ತೆ. ಯಾವ ರೀತಿಯಲ್ಲೂ ತೊಂದರೆ ಇಲ್ದಂಗೆ ಆರೋಗ್ಯವಾಗಿರುವಂತಹ ಈ ಪಾನೀಯ ಕುಡೀರಿ, ಆರೋಗ್ಯದಿಂದಿರೋಣ ನಾವೆಲ್ಲರೂ ಅಂತ ಕೇಳಿಕೊಂಡು ಈ ಜ್ಯೂಸನ್ನ ನಿಮ್ಮ ಮನೇಲೂ ಒಮ್ಮೆ ಮಾಡಿ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ ಏನಂತೀರಾ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.